ಏನು ಶೀತಾನು ಕಿತ್ಕೊಳ್ಳಿಕ್ಕೆ ಆಗುದಿಲ್ಲ,
ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತಾ ಅಂತ.
ಏನು ಏನು ಕಿತ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಲ್ಲ. ನೀನು ಪಬ್ಲಿಕ್ನವನಲ್ಲ, ಪಬ್ಲಿಕ್ ಟಿವಿ ಅಲ್ಲ. ಹೋಗ್ ನಡಿ, ನಡಿಯಪ್ಪ ನಡಿ. ಏನು ಬೆಂಕಿ ಇಟ್ಲಿಕ್ಕೆ ಬಂದಿ? ನಾವು ಅಂಥವ್ರಲ್ಲ, ಗೊತ್ತಾಯ್ತಲ್ಲ. ನೀನೇನು ಗುರಾಯಿಸಿ ನೋಡಿದ್ದೇನೆ ಮತ್ತೆ ಗುರಾಯಿಸಿ ಏನು ನೋಡ್ತೀವಿ? ಬಂದಿದ್ದಾರೆ, ಎಲ್ರಿಗೂ ವಕೀಲರುಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಮುಂದಿನ ಹೋರಾಟ?
ನಡೀತದೆ, ನಡೀತದೆ ಹೋರಾಟ.
ಹಾ ಸರ್, ಮೊನ್ನೆ ಸಿಗ್ಬೇಕಿತ್ತ ಬೇಲು?
ಸಿಗ್ಬೇಕಿತ್ತು, ನೋಡುವ.
ಹಾ ಅಲ್ಲ
ಬಂಧನ.
ನಾನು ಹೊರಗಡೆ ಬಂದ ಮೇಲೆ
ಅನಾಮಿಕನ ಬಂಧನ ಆಗಿದೆ ಸರ್.
ಸರ್, ಸರ್ ಸರ್ ಅನಾಮಿಕನ ಬಂಧನ ಆಗಿದೆ, ಅನಾಮಿಕನ ಬಂಧನ ಆಗಿದೆ, ಎನ್ಕ್ವೈರಿ ಆಗ್ತಾ ಇದೆ.
ಮಾತಾಡ್ತೇನೆ. ಗೊತ್ತಿಲ್ಲ, ಗೊತ್ತಿಲ್ಲ ಸರ್. ಆಗ್ಲಿ, ಒಳ್ಳೇದು.
ಹಾ
ಸುಜಾತ ಬಗ್ಗೆ ಏನಾದ್ರು ಹೇಳಲಿಕ್ಕಿದೆಯಾ ಸರ್?
ಸುಜಾತ ಭಟ್ ಬಗ್ಗೆ ಏನಾದ್ರು ಹೇಳ್ತೀರಾ ಸರ್? ನಿಮ್ಮ ದಿಕ್ ಹಾ
ಏನು ಹೇಳೋದಿಲ್ಲ, ಏನು ಹೇಳೋದಿಲ್ಲ.
ನಿಮ್ಮನ್ನು ದಿಕ್ಕು ತಪ್ಪಿಸಿದ್ರ ಹೇಗೆ ಸರ್?
ನಿಮ್ಮನ್ನ ದಿಕ್ಕು ತಪ್ಪಿಸಿದ್ರು ಅಂತ ನಮಗೆ ಮಾಹಿತಿ.
ನಮ್ಮನ್ನು ಯಾರು ತಪ್ಪಿಸ ತಪ್ಪಿಸಿದ್ರೆ ಅಣ್ಣಪ್ಪ ಮಂಜುನಾಥ ಮಾತ್ರ, ಬೇರೆ ಯಾರು ತಪ್ಪಿಸ್ಲಿಕ್ಕೆ ಆಗುದಿಲ್ಲ.
ಮುಂದೆ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಅಲ್ಲ
ಇರುತ್ತೆ, ಒಳ್ಳೆ ರೀತಿಯಲ್ಲಿ ನಡೀತೆ, ಕಾನೂನು ರೀತಿಯಲ್ಲೇ ನಡೀತೆ.
ಅಲ್ಲ ಸರ್, ಅವರು ಅಲ್ಲ ಅವರು ಒಂದು ಫೋಟೋ ತೋರಿಸಿ ನಿಮ್ಮ ಇಡೀ ಹೋರಾಟದ ದಿಕ್ಕು ತಪ್ಪಿಸಿದ್ರು ಅಂತ ಹೇಳ್ತಾರೆ.
ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ.
ಹಾ
ಅವ್ರು ನಮ್ಮ ಹೋರಾಟದಲ್ಲಿ ಇಲ್ಲ, ಅವ್ರು ಯಾರೋ ಅವ್ರಿಗೆ ಅನ್ಯಾಯ ಆಗಿದೆ ಬಂದಿದ್ದಾರೆ.
ಹಾ ಹಾ ಅಂದರೆ ನೀವು ಅಲ್ಲ, ನೀವು ಅವರನ್ನು ನಂಬಿ ಹೋ ಹಾಂ
ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ, ನಾವಲ್ಲ. ನಾವು ನಂಬಲಿಲ್ಲಪ್ಪ, ನಾವು ಯಾಕೆ ನಂಬುದು? ನಾವು ಸೌಜನ್ಯ ಹೋರಾಟ, ಸೌಜನ್ಯನ ಹೋರಾಟವನ್ನು ನಂಬ್ತೇವೆ.
ಹಾಂ
ಅವರ ಮೇ ಅವರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿದ್ದಾರಂತೆ.
ಅದು ಮಾಧ್ಯಮದವರಿಗೆ ಬಿಟ್ಟ ವಿಷಯ, ನಮ್ಗೆ ಅಲ್ಲ.
ಹಾಂ
ಎಲ್ಲ ಮಾಧ್ಯಮ ಬರ್ತದೆ, ಬರ್ತಾರೆ.
ಹಾಂ ನೀವು ಮೊನ್ನೆ ನಾವೇ ಅಲ್ಲ ಅಲ್ಲ ನಮ್ಮ ನಾವು ಕಾ ನಾವು ಕಾದದ್ದು ಆ್ಯಕ್ಚುಲಿ.
ಸೆಟಲೈಟ್ ಚಾನೆಲ್ಗಳೆಲ್ಲ ಡೀಲ್ಗಳಾಗಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ. ಸೆಟಲೈಟ್ ಚಾನೆಲ್ಗಳು ಡೀಲ್ಗೆ ಇಳ್ದಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ.
ಹ್ಞೂ.
ಬಚ್ಚಿ.